ಎಲ್ಲ ಪೂಜ್ಯರಿಗೂ ಪ್ರಣಾಮಗಳನ್ನು ಸಮರ್ಪಿಸಿ, ಅಕ್ಕ ಅನ್ನಪೂರ್ಣ ತಾಯಿಯವರ ಅಗಲಿಕೆ ಆಧ್ಯಾತ್ಮ ಲೋಕಕ್ಕೆ ಬಹಳಷ್ಟು ನಷ್ಟವನ್ನು ಉಂಟು ಮಾಡಿದೆ ಅಂತ ನಾನು ಅನ್ಕೊಂತೀನಿ. ಸುಮಾರು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷಗಳಿಂದ ಅಕ್ಕ ಅನ್ನಪೂರ್ಣ ತಾಯಿಯವರ ಜೊತೆ ನಮ್ಮ ಒಂದು ಆಧ್ಯಾತ್ಮಿಕ ಒಡನಾಟ ಇತ್ತು. ಆ ಬಸವ ತತ್ವವನ್ನ ಬದುಕಿದವರು ಅಕ್ಕ ಅನ್ನಪೂರ್ಣ ತಾಯಿಯವರು. ಅಂತ ಅಕ್ಕ ಅನ್ನಪೂರ್ಣ ತಾಯಿಯವರು ಇವತ್ತ ನಮ್ಮನ್ನ ಅಗಲಿ ಹೋಗಿದ್ದಾರೆ. ನನ್ನೆರಡು ಮಾತಿನ ಶ್ರದ್ಧಾಂಜಲಿಯನ್ನ ಆ ಮಹಾತಾಯಿಗೆ ಅರ್ಪಣೆ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಪೂಜ್ಯ ಉಚ್ಚಳಂ ಶ್ರೀಗಳಿಗೆ. ಈಗ ಬೀದರ್ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
ಮೊದಲು ರಾಷ್ಟ್ರೀಯ.
ಅವರು ತೊಡಗಿದರು. ಇವತ್ತ ನಿಜವಾಗ್ಲೂ ಬೀದರ್ದಲ್ಲಿ ಒಂದು ಏನೋ ಇದು ಕಳ್ಕೊಂಡಂಗಾಗಿದೆ ನಮಗೆಲ್ಲ. ಇವತ್ತ ತಾಯಿಯವರು ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇವತ್ತ ಅವ್ರು ಯಾವ ರೀತಿ ನಮ್ಗ ಯಾವ ರೀತಿ ಬದುಕು, ಯಾವ ರೀತಿ ನಮ್ಗ ಮಾರ್ಗದರ್ಶನ ಕೊಟ್ಟಿದಾರ, ಅವು ಯಾವಾಗ್ಲೂ ಕೂಡ ಅವರ ಮಾರ್ಗದರ್ಶನ.
ಅನ್ನು ಸಲ್ಲಿಸುತ್ತಾ ಉಪಸ್ಥಿತರಿರುವಂತ ಎಲ್ಲ ಪೂಜ್ಯರಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ಅಕ್ಕ ಅನ್ನಪೂರ್ಣ ತಾಯಿಯವರು ಬಹಳ ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ನಂತರ ಬಸವ ಪ್ರ- ಸೇವಾ ಪ್ರತಿಷ್ಠಾಪನೆ ಸಂಸ್ಥಾಪನೆ ಮಾಡಿ ಸ್ವಯಂ ಬಲದಿಂದ ಪರಿಶ್ರಮ ಮಾಡಿ.